ಎಂಎಂ ರಾಜೀಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಇವತ್ತು ಖಾನಾಪುರ ತಾಲೂಕಿನ ಬೀಡಿಯ ಒಂದು ಮೀನು ಮಾರುಕಟ್ಟೆಯನ್ನ ನಾವು ಇಲ್ಲಿ ಸಂಪೂರ್ಣವಾಗಿ ನೋಡಿದ್ರೆ ಮೀನುಗಾರಿಕೆ ಇಲಾಖೆ ನಿದ್ರಾವಸ್ಥೆಯಲ್ಲಿ ಐತೆ ಅನ್ನುವಂಥ ಅನಿಸ್ತೈತಿ. ಯಾಕಂತಂದ್ರೆ ಮೀನುಗಾರಿಕೆ ಇಲಾಖೆ ಅದರದೇ ಆದಂತ ಒಬ್ಬರು ಸಚಿವರು ಕೂಡ ಆ, ಇರ್ತಾರೋ. ಆದ್ರ ಇವತ್ತ ರಸ್ತೆಯ ಬದಿಯಲ್ಲಿ ಅಪಾರಸ್ಥರು ಇವತ್ತು ಮೀನನ್ನ ಮಾರ್ತಾ ಇದ್ದಾರೋ ಮತ್ತು ಸರಿಯಾದಂತ ಒಂದು ಮಾರುಕಟ್ಟೆ ವ್ಯವಸ್ಥೆ ಕೂಡ ಇಲ್ಲ. ಸಾಕಷ್ಟು ಮೀನುಗಾರ ಕುಟುಂಬಗಳು ಇದರ ಮೇಲೆ ಅವಲಂಬಿತ ಅದಾವ. ಇವರಿಗೆ ಸರಿಯಾದಂತ ಒಂದು ಆ, ಸೌಲಭ್ಯ ಮತ್ತು ಮಾರುಕಟ್ಟೆಯನ್ನ ಒದಗಿಸ್ಕೊಡ್ಬೇಕು. ಯಾಕಂತಂದ್ರೆ ಖಾನಾಪುರ ಮತ್ತು ನಂದಗಡ, ಆ, ಅಳ್ನಾವರ, ಕಿತ್ತೂರ ಇಲ್ಲಿ ಇದರ ಮಧ್ಯದಲ್ಲಿ ಬರ್ತಕ್ಕಂತ ಬೀಡಿಯಲ್ಲಿ ಸಾಕಷ್ಟು ಮೀನು ಮಾರಾಟ ಆಕತಿ. ಮೀನುಗಳು ಸಾಕಷ್ಟು ಖರೀದಿ ಆದ್ರೂ ಕೂಡ ಒಳ್ಳೆಯ ಮಾರುಕಟ್ಟೆ ಇಲ್ಲ. ಅದಕ್ಕಾಗಿ ಸಂಬಂಧಪಟ್ಟಂತ ಮೀನುಗಾರಿಕೆ ಇಲಾಖೆ ಈ ಮೀನುಗಾರರಿಗೆ ಒಳ್ಳೆಯ ಒಂದು ಮಾರುಕಟ್ಟೆಯನ್ನ ಒದಗಿಸಿಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮೀನುಗಾರಿಕೆ ಇಲಾಖೆ ಮತ್ತು ಸಂಬಂಧಪಟ್ಟಂತ ಸಚಿವರನ್ನ ಆಗ್ರಹ ಮಾಡ್ತಾ ಇದೀವಿ.
ಇವತ್ತು ಇದು ಖಾನಾಪುರ ತಾಲೂಕಿನ ಬೀಡಿ ಗ್ರಾಮ. ನಮ್ಮ ಖಾನಾಪುರ ತಾಲೂಕಿನಲ್ಲಿ ಬೀಡಿ ಹುಬ್ಬಳ್ಳಿಯಲ್ಲಿ ಬರುವಂತ ಅನೇಕ ಕೆರೆಗಳು ಇಲ್ಲಿ ಟೆಂಡರ್ ಆಗ್ತಾವ. ಸರ್ಕಾರಕ್ಕೆ ಇಲ್ಲಿಂದ ಬೇಕಾದಷ್ಟ ಇಲ್ಲಿಂದ ಒಂದು ಹಣ ಸಂದಾಯ ಆಗ್ತದ. ಆದ್ರೆ ಇಲ್ಲಿ ಅನೇಕ ಮೀನುಗಾರರ ಕುಟುಂಬ ಮೀನಿನ ಉದ್ಯೋಗದ ಮೇಲೆ ಅವಲಂಬಿತವಾಗಿರ್ತವೆ. ಆದ್ದರಿಂದ ಅವರು ಪ್ರತಿ ದಿವಸ ಮೀನ ಇಟ್ಕೊಂಡ್ಬಂದು ಮಾರ್ಕೆಟ್ ಮಾರ್ಬೇಕಾಗ್ತದ. ಈ ಮಾರ್ಕೆಟ್ನಲ್ಲಿ ಸುವಾದ ಸುವ್ಯವಸ್ಥಿತ ವ್ಯವಸ್ಥಿತವಾದಂತ ಒಂದು ಮಾರ್ಕೆಟ್ ಇಲ್ಲ. ಆದ್ರೆ ಇದಿಲ್ಲಿ ಮೀನುಗಾರಿಕೆ ಇಲಾಖೆ ಯಾವುದೇ ಒಂದು ಇಲ್ಲಿ ಒಂದು ಮೀನಿನ ಮಾರುಕಟ್ಟೆ ವ್ಯವಸ್ಥೆ ಮಾಡಿಲ್ಲ. ಆದ ಕಾರಣ ಸರ್ಕಾರದವರು ಎಚ್ಚೆತ್ತುಕೊಂಡು ಇಲ್ಲಿ ಒಂದು ಯೋಗ್ಯವಾದ ಮೀನಿನ ಮಾರ್ಕೆಟನ್ನ ಮಾಡಿಕೊಡ್ಬೇಕು. ಮತ್ತು ಇಲ್ಲಿ ಪಂಚಾಯತ್ ಅವರು ಕೂಡ ಇಲ್ಲಿ ಪ್ರತಿಯೊಂದು ಬೂಟಿಗೆ ಐವತ್ತು ರೂಪಾಯಿದಂತ ಹಣವನ್ನು ಸಂದಾಯ ಮಾಡ್ಕೊಳ್ತಾರೋ, ಆದ್ರೂ ಇಲ್ಲಿ ವ್ಯವಸ್ಥೆ ಇಲ್ಲ. ಆದ್ರಿಂದ ಸರಿಯಾದ ವ್ಯವಸ್ಥೆಯನ್ನ ಮಾರುಕಟ್ಟೆಯನ್ನ ಈ ಮೀನುಗಾರರಿಗೆ, ಮೀನುಗಾರ ಕೃಷಿಕರಿಗೆ ಮಾಡಿಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊತೀನಿ. ಮತ್ತು ಮೀನುಗಾರಿಕೆ ಇಲಾಖೆಯವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದ. ಇಲ್ಲಿ ಅವಶ್ಯವಾದ ಮೀನು ಮಾರ್ಕೆಟಿನ ಅವಶ್ಯಕತೆ ಇದೆ. ಈ ಸುಸಜ್ಜಿತವಾದ ಮೀನವನ್ನು ಖರೀದಿ ಮಾಡಲಿಕ್ಕೆ ಇಲ್ಲಿ ನೋಡ್ರಿ, ಇಲ್ಲಿ ಅಗದಿ ಗಟಾರಿ ಮೇಲೆ ನಿಂತು ಮೀನವನ್ನು ಮಾರುವಂತ ಪರಿಸ್ಥಿತಿ ಬರ್ತಾ ಇದೆ. ತಿನ್ನುವಂತ ಪದಾರ್ಥ ಗಟಾರಿ ಮೇಲೆ ನಿಲ್ಲೋದು, ಚಪ್ಪಲಿ ಅಂಗಡಿಗಳಿಗೆ ಕೇಸ್ನಲ್ಲಿ ಇಡುವುದು, ಇಂಥ ಪರಿಸ್ಥಿತಿ ನಮ್ಮ ದೇಶದ್ದಾಗಿದೆ. ಆದ್ರಿಂದ ಈ ಮೀನು ಮಾರ್ಕೆಟನ್ನು, ಸುಸಜ್ಜಿತವಾದ ಮೀನು ಮಾರ್ಕೆಟನ್ನು ಇಲ್ಲಿ ಸರ್ಕಾರದವ್ರು ಮಾಡಿಕೊಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡಿಕೊಂಡು ಆಗ್ರಹ ಮಾಡ್ತೀನಿ.